ದೇವರು ನಮಸ್ಕಾರ. ಪ್ಲೇಸ್ ತೋರ್ಸಕ್ಕಂತ ನಾನು ಬಂದಿದ್ದೀನಿ. ಏನು ಅಂತ ನಾನು ನಿಮಗೆ ತೋರಿಸ್ತೀನಿ, ನೀವು ನನ್ನೊಟ್ಟಿಗೆ ಬನ್ನಿ. ಬೆಂಗಳೂರಲ್ಲಿ ಕಸ ಅಂತ ಹೇಳಿದ್ದೆ, ಇಲ್ಲಿ ಕೂಡ ನಾನು ಬಂದಿರೋ ಪ್ಲೇಸ್ ಎಲ್ಲ ಕೂಡ ಕಸಾನೇ ಇದೆ. ಮುಂದಿನ ಜರ್ನಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹೊಟ್ಟೆಗೆ ಏನಾದರೂ ಹಾಕೊಬೇಕು, ಇಲ್ಲಾಂದ್ರೆ ಮುಂದಿನ ಜರ್ನಿ ಕೂಡ ಎಲ್ಲ ಕೂಡ ಹಾಳಾಗ್ಬಿಡುತ್ತೆ. ನೀವು ಕೂಡ ನನ್ನ ಜೊತೆ ಬನ್ನಿ, ತಿಂದ್ಬಿಟ್ಟು ಚೆನ್ನಾಗಿ ಹೊಟ್ಟೆ ಬರೀ ತಿಂದ್ಬಿಟ್ಟು ಮುಂದಿನ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡೋಣ. ಶಾಲೆಗಳಿಗೆಲ್ಲ ವಸ್ತು ರಜಾ ಹಾಕ್ಬಿಟ್ಟಿದ್ದಾರೆ, ಎಲ್ಲರೂ ಬಂದ್ಬಿಟ್ಟಿದ್ದಾರೆ ಇಲ್ಲಿ. ಇವತ್ತೇ ಜನ ಯಾರು ಇಲ್ಲ ಅಂತ ನಾನು ಅಂದರೆ ಅಷ್ಟೊಂದು ಜನ ಯಾರು ಕಾಣ್ತಾ ಇಲ್ಲ ಇಲ್ಲಿ. ಇವತ್ತು ಶೃಂಗೇರಿಯಲ್ಲಿ ಶೃಂಗೇರಿ ಶಾರದಾಂಬೆ ಏನೇನು ಚೆನ್ನಾಗಿರುತ್ತೆ ಅಂತ, ಎಲ್ಲೆಲ್ಲಿ ಇರಬೇಕು ಏನು ಅಂತ ಪ್ರತಿಯೊಂದು ನಾನು ನಿಮ್ಗೆ ತೋರಿಸ್ತೀನಿ. ಗುರು ಇವತ್ತು ಮಸಾಲೆ ದೋಸೆ ತಿಂತಾ ಇದ್ದೀನಿ. ಗುರು, ದೇವಸ್ಥಾನದಲ್ಲಿ ಭಕ್ತಾದಿಗಳು ಯಾರೇ ಬಂದರೂ ಕೂಡ ಇದೇ ಬಿಲ್ಡಿಂಗಲ್ಲಿ ರೇಟ್ ಅಂತೂ ಅವಾಗ 200 ರೂಪಾಯಿ ಇತ್ತು, ಇವಾಗ 500 ರೂಪಾಯಿ ಆಗಿ. ಭಕ್ತಾದಿಗಳು ಡೈರೆಕ್ಟಾಗಿ ಬಂದರು ದೇವಸ್ಥಾನ ಒಳಗಡೆ ಹೋಗಲ್ಲ. ಇಲ್ಲಿ ಹರಿಯುವ ನದಿ ಇದೆ, ಆ ನದಿಯಲ್ಲಿ ಸ್ನಾನ. ಸ್ಟಾರ್ಟಿಂಗ್ ಜನ ಬಂದಾಗ ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ತಾರೆ. ಕಾರ್ ಪಾರ್ಕಿಂಗ್ ಮಾಡ್ತಾ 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 ಇದೇ ನದಿಯಲ್ಲಿ ಸ್ನಾನ ಮಾಡ್ತಾರೆ. ನದಿ ನಾನು ನಿಮ್ಗೆ ತೋರಿಸ್ತೀನಿ. ಸ್ನಾನ ಮಾಡ್ಕೊಂಡು ಆದಮೇಲೆ ಇದೇ ಶಾಪಲ್ಲಿ ಏನು ಬೇಕು ಅವ್ರಿಗೆ ತೊಗೊತಾರೆ. ತೊಗೊಂಡಾದ ನಂತರ ಇವತ್ತು ಜನ ಎಲ್ಲ ಕಮ್ಮಿ ಇದ್ದಾರೆ. ಶೃಂಗೇರಿ ಗೊತ್ತಾ, ಆ ನದಿಯಲ್ಲಿ ಎಲ್ಲೆಲ್ಲ ಬಂದು ಅವರ ಪಾಪ ಪುಣ್ಯವನ್ನು ಇಲ್ಲಿ ಇದೇ ನೀರಲ್ಲಿ ತೊಳೆದುಕೊಂಡು ಹೋಗ್ತಾರೆ. ನಮಗೂ ಕೂಡ ಒಳ್ಳೇದಾಗಲಿ, ನಿಮಗೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ ಹೇಳ್ತಾ ಮುಂದಿನ ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಹೋಗೋಣ. ನಾವೆಲ್ಲ ಸ್ಕೂಲಲ್ಲಿ ಇದ್ದಾಗ ನೀರಲ್ಲಿ ನಾವು ಆಟ ಆಡ್ತಿದ್ವಿ. ಇವಾಗ ವಯಸ್ಸಾದವರು ದೊಡ್ಡವರೆಲ್ಲ ಅಷ್ಟು ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಸೇತುವೆ ಕೂಡ ಇದೆ ಆ ಕಡೆ ಹೋಗೋದಕ್ಕೆ. ತುಂಬಾ ಜನ ಸ್ನಾನ ಮಾಡ್ತಿದ್ದಾರೆ. ಜನ ಕೂಡ ಇಲ್ಲಿ ಇಲ್ಲ, ಎಲ್ಲ ಕಮ್ಮಿ ಆಗಿದ್ದಾರೆ. ಹಾಗಾಗಿ ಹೊಸದಾಗಿ ಆಗಿರೋದು ತುಂಬಾನೇ ದೊಡ್ಡದಾಗಿದೆ. ಹಾಗಾಗಿ ಇದ್ರ ಮಧ್ಯೆ ಜನ ಚಪ್ಪಲಿ ನಾವು ಬಾಗಿಲ ಹತ್ರ ಬಿಡ್ತಾ ಇದ್ವಿ, ಇವಾಗ ಚಪ್ಪಲಿ ಸ್ಟ್ಯಾಂಡ್ ಮಾಡಿದ್ದಾರೆ. ಕಾಣ್ತಾನೆ ಈಗ ಹೋಟೆಲ್ ಅಂತೇಳಿ ಇದೇ ಹೋಟೆಲ್. ದೇವಸ್ಥಾನ ಒಳಗಡೆ ಬಲಗಾಲ ಇಟ್ಟಾಯ್ತು. ನಿಮ್ಗೂ ನನಗೂ ಕೂಡ ಒಳ್ಳೇದಾಗಿತ್ತು. ದೇವಸ್ಥಾನ ತುಂಬಾನೇ ಅದ್ಭುತವಾಗಿದೆ. ಹೊಸದಾಗಿ ಕಟ್ಟಿದ್ರು ಕೂಡ ತುಂಬಾನೇ ಚೆನ್ನಾಗಿ. ದೇವಸ್ಥಾನ ಹೊರಗಡೆ ಮಾತ್ರ ಇರೋದು, ಒಳಗಡೆ ಇನ್ನೂ ಹೋಗ್ಬೇಕು. ನಾನು ನಿಮಗೆ ತೋರಿಸ್ತೀನಿ. ಇದು ಫಸ್ಟಿಂದು ಈ ದೇವಸ್ಥಾನಕ್ಕೆ ಒಂದು, ಈ ದೇವರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಮುಂದಿನ ಜರ್ನಿ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ಗುರು. ಈ ಕಡೆಯಿಂದ ನೋಡಿದ್ರೆ ಹೊಸದಾಗಿ ಏನೇನೋ ರಿಪೇರಿ ಮಾಡ್ತಾ ಇದ್ದಾರೆ. ಜನ ಎಲ್ಲ ತುಂಬಾ ಕಮ್ಮಿ. ಸಂಜೆ ಟೈಮಿಗೆ ತುಂಬಾನೇ ಜನ ಬರ್ತಾರೆ. ದೇವಸ್ಥಾನ ಒಳಗಡೆ ಹೋಗ್ತಾ ಇದೀವಿ. ಶೃಂಗೇರಿ ಶಾರದಾಂಬೆ ನಿಮ್ಗೂ ಕೂಡ ತೋರಿಸ್ತೀವಿ, ಬಟ್ ಕ್ಯಾಮ್ರಾ ಅಲೋ ಇಲ್ಲ. ನಮಗೆ ಒಳಗಡೆ ತೋರ್ಸಕ್ಕಾಗಿಲ್ಲ, ಯಾಕಂದ್ರೆ ಕ್ಯಾಮ್ರಾ ಅಲೋ ಇಲ್ಲ. ಮೊಬೈಲು ಕೊಡಲ್ಲ, ಏನೂ ಕೊಡಲ್ಲ.
ಹಾಗಾಗಿ ಬೇಜಾರು ಮಾಡ್ಕೋಬೇಡಿ. ಒಳಗಡೆ ಹೋಗಿ ಹೊರಗಡೆ ಬರುವಾಗ ಇಲ್ಲಿ ಪ್ರಸಾದ ಸಿಗುತ್ತೆ, ಅಲ್ಲಿ ಒಳಗಡೆ ಹೋಗ್ಬೋದು. ಈ ದೇವಸ್ಥಾನ ಎಲ್ಲರ ಫೋನಲ್ಲೇ ನೋಡ್ತಾ ಇದ್ದೆ, ಹಾಗಾಗಿ ನಾನು ಇವತ್ತು ನನ್ನ ಕಣ್ಮುಂದೆನೆ ನೋಡ್ತಾ ಇದ್ದೀನಿ. ಜನ ಎಲ್ಲ ಕಮ್ಮಿ, ಹಾಗಾಗಿ ನಾನು ಈ ದೇವಸ್ಥಾನವನ್ನ ರೌಂಡ್ ಹೊಡಿತಾ ಇದ್ದೀನಿ. ಈ ದೇವಸ್ಥಾನ ರೌಂಡ್ ಹೊಡೆದು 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 ಮಿನಿಮಮ್ ಒಂದು 10 ರೌಂಡ್ ಅದು ಹೊಡಿಬೇಕು ಅಂತ ಪ್ಲಾನ್ ಮಾಡಿ ದೇವಸ್ಥಾನ ರೌಂಡ್ ಹೊಡೆದಾಯ್ತು. ದೇವಸ್ಥಾನ ಹೊಡೆದಾದ್ಮೇಲೆ ಆದಷ್ಟು ಜನ ಎಲ್ಲ ಕಮ್ಮಿ ಬಂದ್ಬಿಟ್ಟಿದ್ದಾರೆ. ಯಾರು ಏನು ಯಾಕೆ ಇಷ್ಟೊಂದು ಜನ ಇಲ್ಲಿ ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇಲ್ಲಿ ನಿಮಗೆ ತುಂಬ ತುಂಬ ಶೃಂಗೇರಿಗೆ ಯಾರೇ ಬಂದು ಈ ಪ್ಲೇಸಿಗೆ ಬಂದೇ ಬರ್ತಾರೆ. ಏನಂತ ನಾನು ನಿಮ್ಗೆ ತೋರಿಸ್ತೀನಿ. ಎಷ್ಟೇ ಮಂಡಕ್ಕಿ ಹಾಕಿದ್ರು ಕೂಡ ಮೀನು ಬರಲ್ಲ, ಯಾಕಂದ್ರೆ ಮೀನೆಲ್ಲ ವಸ್ತು ಅಲ್ಲಿ ಇದ್ದಾವೆ. ಬರೋ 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 ಬರೋ, ಯಾರೂ ಈ ಕಡೆ ಬರಲ್ಲ. ಯಾಕಂದ್ರೆ ಇಲ್ಲಿಯ ಅದ್ಭುತವನ್ನ ನಮಗೆ ಕಣ್ಣಾರೆ ನೋಡೋಕ್ಕಾಗಲ್ಲ, ಅಷ್ಟು ಚಂದವಾಗಿ ಅದ್ಭುತವಾಗಿದೆ. ಇವಾಗ ನೀರು ಕಮ್ಮಿ ಇದೆ. ಆ ಕಡೆ ಸೇತುವೆಯಿಂದ ಆ ಕಡೆ ಇನ್ನೂ ಪ್ಲೇಸ್ ಚೆನ್ನಾಗಿದೆ, ನಿಮ್ಗೆ ಅಲ್ಲಿ ತೋರಿಸ್ತೀನಿ. ಅಲ್ಲಿ ಟೈಮಿಂಗ್ಸ್ ಕೂಡ ಇದೆ, ಆ ಟೈಮಿಂಗ್ಸನ್ನು ನಿಮಗೆ ನಾನು ತೋರಿಸ್ತೀನಿ. ಸೇತುವೆಯಿಂದ ಆ ಕಡೆ ಹೋದರೆ ತುಂಬಾ ಚೆನ್ನಾಗಿದೆ ಪ್ಲೇಸು. ಇಲ್ಲಿ ಕೂಡ ಇಲ್ಲಿ ಟೈಮಿಂಗ್ಸ್ ಕೂಡ, ಹಾಗಾಗಿ ಈ ಬೋರ್ಡಲ್ಲಿ ಬರೆದವ್ರೆ. ಈ ಕಡೆ ಬಂದ್ಬಿಟ್ವಿ. ಈ ಕಡೆ ಬಂದರೆ ತುಂಬಾನೇ ಚೆನ್ನಾಗಿ ಅಡಿಕೆ ತೋಟ ಪ್ರತಿಯೊಂದು ಇಲ್ಲಿಂದಾನೇ. ಆ ಜನ ಯಾರೂ ಇಲ್ಲ, ತುಂಬಾನೇ ಕಮ್ಮಿ ಆಗಿಬಿಟ್ಟಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ. ನೀರು ಬರಗಾಲ ಬಂದಾಗಿಂದ ತುಂಬಾನೇ ಕಮ್ಮಿ ಆಗಿಬಿಟ್ಟಿದೆ. ಆದರೆ ಶೃಂಗೇರಿಪುರದಲ್ಲಿ ನೀರಿಗೇನು ಕಮ್ಮಿ ಇಲ್ಲ, ಯಾಕಂದರೆ ದೊಡ್ಡದು ನದಿ ಹರಿತಾ ಇರುತ್ತೆ. ಹಾಗಾಗಿ ಈ ದೇಶಕ್ಕೆ ನೀರಿಗೆ ಬರಗಾಲ ಇದ್ರೂ ಕೂಡ ನಮ್ಮ ಶೃಂಗೇರಿ ಶಾರದಾಂಬೆಯಲ್ಲಿ ನೀರಿಗೆ ಬರಗಾಲ ಇಲ್ಲ. ಯಾಕಂದ್ರೆ ಯಾವಾಗಲೂ ಶೃಂಗೇರಿ ಶಾರದಾಂಬೆ ಯಾವಾಗಲೂ ಹರಿತಾನೆ ಇರ್ತಾಳೆ. ಹಾಗಾಗಿ ಇಲ್ಲಿ ನೀರಿಗೆ ಬರಗಾಲ ಇಲ್ಲ. ಈ ಕಡೆ ಅಡಿಕೆ ತೋಟ ಎಲ್ಲದು ಬೆಳೆದು ಬಿಟ್ಟಿದ್ದಾರೆ. ಬೆಳೀತಾ ಬೆಳೀತಾ ಹಲವಾರು ಜನ ಕೆಲಸ ಕೂಡ ಮಾಡ್ತಾರೆ ಇಲ್ಲಿ ಶೃಂಗೇರಿಯಲ್ಲಿ. ಬಿಸಿಲಲ್ಲಿ ಕೆಲಸ ಮಾಡ್ತಾರೆ. ಇವರಿಗೆ ಶೃಂಗೇರಿ ಶಾರದಾಂಬೆ ಒಳ್ಳೇದ್ ಮಾಡಿ. ಇಲ್ಲಿ ರೋಡ್ ಏನೋ ರಿಪೇರಿ ಮಾಡ್ತಾ ಇದ್ದಾರೆ. ಏನಾದ್ರು ಕಲ್ಲು ಏನಾದ್ರು ಬಿದ್ದಿತ್ತು ನಮ್ಮ ಮೇಲೆ ಮುಗೀತು, ನಾನು ಇಲ್ಲೇ. ಏನು ಇಲ್ಲ ಅಂತ ನೀವೆಲ್ಲ ಅನ್ಕೊಂಬೇಡಿ. ಇಲ್ಲಿ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಜಿಂಕೆನೂ ಕೂಡ ಸಾಕ್ತಾರೆ, ನೀವು ನೋಡ್ಬೋದು. ಆ ಜಿಂಕೆಯ ಆ ಕಡೆ ಪ್ಲೇಸ್ ಇದೆಯಲ್ಲ, ಅಲ್ಲಿ ಜಿಂಕೆ ಸಾಕ್ತಾರೆ. ಮತ್ತೆ ಇಲ್ಲಿ ಈ ಪಾಟಿ ಬಿಸಿಲು ಅಂತ ನನಗೆ ಗೊತ್ತೇ ಇರಲಿಲ್ಲ. ತುಂಬಾನೇ ಬಿಸಿಲು ಕೂಡ ಇದೆ. ಹಾಗಾಗಿ ಬಿಸಿಲು ಜನಗಳಿಗೆ ಹತ್ತಲ್ಲ, ಯಾಕಂದ್ರೆ ಇಲ್ಲಿ ಶಾರದಾಂಬೆ ಇದ್ದಾಳೆ. ಹಾಗಾಗಿ ಯಾರಿಗೂ ಕೂಡ ಹತ್ತಲ್ಲ. ತುಂಬಾನೇ ಸುಸ್ತಾಗ್ಬಿಟ್ಟಿದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಬಂದಿದ್ದೀನಿ ನಾ ಇಲ್ಲಿಗೆ. ತುಂಬಾನೇ ಚೆನ್ನಾಗಿ ಕಾಣುತ್ತೆ, ಯಾಕಂದ್ರೆ ನಾನು ಕೊನೆಯಲ್ಲಿ ಇದ್ದೀನಿ, ಹಾಗಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಬಂದಕ್ಕಿಂತ ಇಲ್ಲಿ ಕೂಡ ಅದ್ಭುತ, ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಇರುವ ಪ್ಲೇಸ್ ಯಾರು ಅಂತಂದ್ರೆ ಸ್ವಾಮಿಗಳು ಇಲ್ಲಿ ಸ್ಟೇ ಆಗ್ತಾರೆ. ಇಲ್ಲಿಯ ಶೃಂಗೇರಿಯಲ್ಲಿ ಯಾವೇ ಸ್ವಾಮಿಗಳು ಡೆತ್ ಆದ್ರೆ ಗಳು ಕೂಡ ಇಲ್ಲಿ ಡೆತ್ ಆದರೆ ಇಲ್ಲಿ ಬಂದು ಸಮಾಧಿ ಮಾಡ್ತಾರೆ, ಅಲ್ಲಿ ಒಳಗಡೆ ಬಿಡಲ್ಲ. ಹಾಗಾಗಿ ನಾನು ದೂರದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೊಂಬೇಡಿ ಎಲ್ಲರಿಗೂ. ಎಲ್ಲ ಕಡೆನೂ ಕ್ಯಾಮ್ರಾ ಅಲೋ ಇಲ್ಲ, ಹಾಗಾಗಿ ತುಂಬ ಜನ ಕ್ಯಾಮ್ರಾವನ್ನು ಯೂಸ್ ಮಾಡಬೇಡ್ರಿ ಅಂತ ಹೇಳ್ತಾರೆ. ನಿಮಗೆ ಜಾಸ್ತಿ ತೋರ್ಸೋಕ್ಕಾಗಿಲ್ಲ, ಬಿಡಲ್ಲ. ಯಾಕಂದರೆ ಶೃಂಗೇರಿ ತುಂಬಾ ಫೇಮಸ್ ಆಗಿದೆ ಮಲೆನಾಡಿಗೆ. ಗಾರ್ಡನ್ ಟೈಪ್ ಥರ ಮಾಡಿದ್ದಾರೆ. ಇಲ್ಲಿ ಬಾತ್ಕೋಳಿ ಕೂಡ ಸಾಕಿದ್ದಾರೆ. ಇದು ಬಾತ್ಕೋಳಿಯ ಗೂಡು. ಹಾಗಾಗಿ ಮುಂದೆ ಹೋದರೆ ಒಳಗಡೆ ವಿಡಿಯೋ ಮಾಡಬೇಕು ಬೇಡ ಅಂತಾರೆ. ಪಾಪ ಈ ಬಾತ್ಕೋಳಿ ಇಲ್ಲೇ ಇದ್ದಾವೆ. ಇದೇ ಈ ಬಾತ್ಕೋಳಿಯ ಶಿಲ್ಪಗಳು ತುಂಬಾನೇ ಅದ್ಭುತವಾಗಿದೆ. ಶಿಲ್ಪಗಳು ನೋಡಬೇಕು ಅಂದರೆ ತುಂಬ ಜನ, ತುಂಬ ದೂರದಿಂದ ಜನಗಳು ಬರ್ತಾರೆ. ಜನ ಕಮ್ಮಿ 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 ಕಮ್ಮಿ, ಜನ ಅಂತೂ ತುಂಬಾ ಕಮ್ಮಿ ಆಗಿ ನಮ್ಮ ಶೃಂಗೇರಿಗೆ ಕಳೆ ಏನೂ ತಪ್ಪಿಲ್ಲ. ತುಂಬಾ ಕಳೆ ಕಳೆವಾಗಿ ಎಲ್ಲ ಅಷ್ಟು ಕ್ಲೀನ್ ಮಾಡಿ. ಅಲ್ಲಿ ಹೋಮ ತಾಪ ಎಲ್ಲ ನಡೀತದೆ. ಯಾರಾದರೂ ಬಂದು ಹೋಮ ಮಾಡಿಸ್ಬೋದು. ಸ್ಪೆಷಲ್ ಆಗಿ ಟಿಕೆಟ್ ಇರುತ್ತೆ, ಅದನ್ನು ಕೌಂಟ್ರಲ್ಲಿ ಕೇಳಬಹುದು. ಕೇಳಿಬಿಟ್ಟು ಶೃಂಗೇರಿಗೆ ಬಂದಾಗ ಆನೆ ಸಿಗಲ್ಲ ಅಂತ ಅಂದ್ಕೊಂಡಿದ್ದೆ, ಇವಾಗ ಆನೆ ಸಿಕ್ಕಿದೆ. ಲೇಟಾಗಿ ಬಂದಿದ್ದಾವೆ, ಯಾಕಂದರೆ ಸ್ನಾನ ಮಾಡೋಕ್ಕೆ ಹೋಗಿದ್ವಂತೆ, ಹಾಗಾಗಿ ಲೇಟಾಗಿ ಬಂದ್ಬಿಟ್ಟಿದ್ದಾವೆ. ಕಣ್ ತುಂಬ್ಕೊಬೋದು ನೀವು ಆನೆನ. ಶೃಂಗೇರಿ ಆಗಿತ್ತು. ನೀವು ಕೂಡ ಶೃಂಗೇರಿಗೆ ಬನ್ನಿ, ತುಂಬಾ ಚೆನ್ನಾಗಿದೆ. ವಿಡಿಯೋ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ನನಗೆ ಲೈಕ್ ಮಾಡಿ, ಮೆಸೇಜ್ ಮಾಡೋದು ಮಾತ್ರ ಮರಿಬೇಡಿ. ಬಸ್ ಫ್ರೀ ಅಂತ ಹೇಳ್ಬಿಟ್ಟು ಜಗಳ ಮಾಡ್ಕೊಬೇಡಿ, ಯಾಕಂದರೆ ನಾನು ಬರೋ ಬಸ್ಸಲ್ಲಿ ಜಗಳ ಆಗ್ತಾಯಿತ್ತು. ಹಾಗಾಗಿ ಎಲ್ಲರಿಗೂ ದೊಡ್ಡವರಿಗೆಲ್ಲ ಸೀಟ್ ಕೊಡಿ ಹಾಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನೀವು ಕಮೆಂಟ್ ಮಾಡಿ ಯಾವ ಊರಿಗೆ ಹೋಗ್ಬೇಕಂತ, ನಾನು ಅದೇ ಊರಿಗೆ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ.